ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವಣ್ಣನವರ ಸುಪ್ರಸಿದ್ಧವಾದ ಹತ್ತು ವಚನಗಳನ್ನು ನೋಡೋಣ ಸ್ನೇಹಿತರೆ. ಗುರು ವಚನವಲ್ಲದೆ ಲಿಂಗವೆನಿಸದು, ಗುರು ವಚನವಲ್ಲದೆ ನಿತ್ಯವೆಂದೆನಿಸದು, ಗುರು ವಚನವಲ್ಲದ ನೇಮವೆಂದೆನಿಸದು, ತಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮ ದೇವ. ಗುರುವಚನವಲ್ಲದೆ ಲಿಂಗವೆನಿಸದು, ಗುರುವಚನವಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಲ್ಲದೆ ನೇಮವೆಂದೆನಿಸದು, ತಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮ ದೇವ. ಇನ್ನು ಎರಡನೆಯ ವಚನ, ಉಂಬಲ್ಲಿ ಉಡುವಲ್ಲಿ ಕ್ರಿಯೆ ಇಳಿಯಿತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವ ನರಸುವರು, ಎಂತಯ್ಯ ಅವರ ಭಕ್ತರೆಂತೆಂಬೆ, ಎಂತಯ್ಯ ಅವರ ಯುಕ್ತರೆಂತೆಂಬೆ, ಕೂಡಲ ಸಂಗಮ ದೇವ ಕೇಳಯ್ಯ, ಹೊಲತಿ ಶುದ್ಧ ನೀರ ಮಿಂದಂತಾಯಿತಯ್ಯ. ಉಂಬಲ್ಲಿ ಉಡುವಲ್ಲಿ ಕ್ರಿಯೆ ಇಳಿಯಿತೆಂಬರು, ಕೊಂಬಲ್ಲಿ ಕೊಡುವಲ್ಲಿ ಕುಲವ ನರಸುವರು, ಎಂತಯ್ಯ ಅವರ ಭಕ್ತರೆಂತೆಂಬೆ, ಎಂತಯ್ಯ ಅವರ ಯುಕ್ತರೆಂತೆಂಬೆ, ಕೂಡಲ ಸಂಗಮ ದೇವ ಕೇಳಯ್ಯ, ಹೊಲತಿ ಶುದ್ಧ ನೀರ ಮಿಂದಂತಾಯಿತಯ್ಯ. ಮೂರನೆಯ ವಚನ, ಶಬ್ದ ಸಂಭಾಷಣೆಯ ನುಡಿಯ ವರ್ತಿಸಿ ನುಡಿವೆ, ತೊಡಹದ ಕೆಲಸದ ಬಣ್ಣದಂತೆ ಕಡಿಹಕ್ಕೆ ಹೊರಗೆ ಬಾರದು ನೋಡ, ಎನ್ನ ಮನದಲ್ಲೊಂದು ಹೃದಯದಲ್ಲೊಂದು ವಚನದಲ್ಲೊಂದು ನೋಡ, ಕೂಡಲ ಸಂಗಮ ದೇವ, ಆನು ಭಕ್ತನೆಂಬ ಹುಸಿಯ ಮಸಕವನೇನ ಬಣ್ಣಿಸುವೆನಯ್ಯ. ಶಬ್ದ ಸಂಭಾಷಣೆಯ ನುಡಿಯ ವರ್ತಿಸಿ ನುಡಿವೆ, ತೊಡಹದ ಕೆಲಸದ ಬಣ್ಣದಂತೆ ಗಡಿಹಕ್ಕೆ ಹೊರಗೆ ಬಾರದು ನೋಡ, ಎನ್ನ ಮನದಲ್ಲೊಂದು ಹೃದಯದಲ್ಲೊಂದು ವಚನದಲ್ಲೊಂದು ನೋಡ, ಕೂಡಲ ಸಂಗಮ ದೇವ, ಆನು ಭಕ್ತನೆಂಬ ಹುಸಿಯ ಮಸಕವನೇನ ಬಣ್ಣಿಸುವೆನಯ್ಯ. ನಾಲ್ಕನೆಯ ವಚನ, ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರ ನುಂಬುವನ ವಿಧಿಯಂತೆ ಅತ್ತೆನ್ನ ಮತಿ ಕೂಡಲ ಸಂಗಮ ದೇವ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರ ನುಂಬುವನ ವಿಧಿಯಂತೆ ಆಳ್ತೆನ್ನ ಮತಿ ಕೂಡಲ ಸಂಗಮ ದೇವ. ಐದನೆಯ ವಚನ, ಜನ್ಮ ಹೊಲ್ಲೆಂಬೆನೆ ಜನ್ಮವ ಬಿಡಲಹೆನು, ಭಕ್ತರೊಲವ ಪಡೆವೆನೆ ಭಕ್ತಿಯ ಪಥವನರಿವೆನು, ಲಿಂಗವೆಂದು ಬಲ್ಲೆನೆ ಜಂಗಮವೆಂದು ಕಾಬೆನು, ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಬಲ್ಲನೆ ಕೈಲಾಸವ ಕಾಣಬಲ್ಲೆನು, ಎನ್ನಲ್ಲಿ ನಡುಲ್ಲಾಗಿ ನಾನು ಭಕ್ತನೆಂತೆಹೆನಯ್ಯ ಕೂಡಲ ಸಂಗಮ ದೇವ. ಜನ್ಮ ಹೊಲ್ಲೆಂಬೆನೆ ಜನ್ಮವ ಬಿಡಲಹೆನು, ಭಕ್ತರೊಲವ ಪಡೆವೆನೆ ಭಕ್ತಿಯ ಪಥವನರಿವೆನು, ಲಿಂಗವೆಂದು ಬಲ್ಲೆನೆ ಜಂಗಮವೆಂದು ಕಾಬೆನು, ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಬಲ್ಲನೆ ಕೈಲಾಸವ ಕಾಣಬಲ್ಲೆನು, ಎನ್ನಲ್ಲಿ ನಡುಲ್ಲಾಗಿ ನಾನು ಭಕ್ತನೆಂತೆಹೆನಯ್ಯ ಕೂಡಲ ಸಂಗಮ ದೇವ. ಆರನೆಯ ವಚನ, ಲೌಕಿಕರ ಕಂಡು ಆಡುವೆ ಹಾಡುವೆ, ತಾರ್ಕಿಕರ ಕಂಡು ಆಡುವೆ ಹಾಡುವೆ, ಸಹಜ ಗುಣವೆನ್ನಲಿಲ್ಲಯ್ಯ ನಿಜ ಭಕ್ತಿ ಎನಗಿಲ್ಲ ತಂದೆ, ಏಕೋಭಾವ ಎನಗುಳ್ಳೊಡೆ ಏಕೆ ನೀ ಕರುಣಿಸೆ ಕೂಡಲ ಸಂಗಮ ದೇವ. ಲೌಕಿಕರ ಕಂಡು ಆಡುವೆ ಹಾಡುವೆ, ತಾರ್ಕಿಕರ ಕಂಡು ಆಡುವೆ ಹಾಡುವೆ, ಸಹಜ ಗುಣವೆನ್ನಲಿಲ್ಲಯ್ಯ ನಿಜ ಭಕ್ತಿ ಎನಗಿಲ್ಲ ತಂದೆ, ಏಕೋಭಾವೋ ಎನಗುಳ್ಳೊಡೆ ಏಕೆ ನೀ ಕರುಣಿಸೆ ಕೂಡಲ ಸಂಗಮ ದೇವ. ಬಸವಣ್ಣನವರ ಏಳನೆಯ ವಚನ. ಲಿಂಗದಲ್ಲಿ ಕಠಿಣ ಉಂಟೆ, ಜಂಗಮದಲ್ಲಿ ಕುಲ ಉಂಟೆ, ಪ್ರಸಾದದಲ್ಲಿ ಅರುಚಿ ಉಂಟೆ, ಈ ತ್ರಿವಿಧದಲ್ಲಿ ಭಾವಭೇದವ ನರೆಸುವೆನು ಕೂಡಲ ಸಂಗಮ ದೇವ. ಲಿಂಗದಲ್ಲಿ ಕಠಿಣ ಉಂಟೆ, ಜಂಗಮದಲ್ಲಿ ಕುಲ ಉಂಟೆ, ಪ್ರಸಾದದಲ್ಲಿ ಅರುಚಿ ಉಂಟೆ, ಆ ತ್ರಿವಿಧದಲ್ಲಿ ಭಾವಭೇದವ ನರೆಸುವೆನು ಕೂಡಲ ಸಂಗಮ ದೇವ. ಶ್ರೀ ಗುರು ಬಸವಣ್ಣನವರ ಎಂಟನೆಯ ವಚನ. ಕುಲ ಮದಕ್ಕೆ ಹೋರಿ ಜಂಗಮ ಭೇದವ ಮಾಡುವೆ ಫಲವೇನು, ನಿತ್ಯ ಲಿಂಗಾರ್ಚನೆ ಪ್ರಾಯಶ್ಚಿತ್ತ ಛಲ ಮದಕ್ಕೆ ಹೋರಿ ಲಿಂಗ ಭೇದವ ಮಾಡುವೆ, ಜಂಗುಳಿಯ ಕಾವ ಗೋವ ಹಲವು ಪಶುವ ನಿವಾರಿಸುವಂತೆ ತನು ಭಕ್ತನಾಯ್ತು ಎನ್ನ ಮನಭವಿ ಕೂಡಲ ಸಂಗಮ ದೇವ. ಕುಲ ಮದಕ್ಕೆ ಹೋರಿ ಜಂಗಮ ಭೇದವ ಮಾಡುವೆ ಫಲವೇನು, ನಿತ್ಯ ಲಿಂಗಾರ್ಚನೆ ಪ್ರಾಯಶ್ಚಿತ್ತ ಛಲ ಮದಕ್ಕೆ ಹೋರಿ ಲಿಂಗ ಭೇದವ ಮಾಡುವೆ, ಜಂಗುಳಿಯ ಕಾವ ಗೋವ ಹಲವು ಪಶುವ ನಿವಾರಿಸುವಂತೆ ತನು ಭಕ್ತನಾಯ್ತು ಎನ್ನ ಬನಭವಿ ಕೂಡಲ ಸಂಗಮ ದೇವ. ಜಗಜ್ಯೋತಿ ಬಸವೇಶ್ವರರ ಒಂಬತ್ತನೆಯ ವಚನ. ಲೋಕೋಪಚಾರಕ್ಕೆ ಮಜ್ಜನಕ್ಕೆರೆವೆನಯ್ಯ, ಮನದ ತಾಮಸ ಬಿಡದು ಮನದ ಕಪಟ ಬಿಡದು, ಶಿವಶರಣೆಂಬುದು ಅಳವಡದಯ್ಯ, ಎನ್ನ ಮನದಲ್ಲಿ ಎರಡುಳ್ಳನ್ನಕ್ಕ ಕೂಡಲ ಸಂಗಮ ದೇವನೆಂತೊಲಿವ. ಲೋಕೋಪಚಾರಕ್ಕೆ ಮಜ್ಜನಕ್ಕೆರೆವೆನಯ್ಯ, ಮನದ ತಾಮಸ ಬಿಡದು ಮನದ ಕಪಟ ಬಿಡದು, ಶಿವಶರಣೆಂಬುದು ಅಳವಡದಯ್ಯ, ಎನ್ನ ಮನದಲ್ಲಿ ಎರಡುಳ್ಳನ್ನಕ್ಕ ಕೂಡಲ ಸಂಗಮ ದೇವನೆಂತೊಲಿವ. ವಿಶ್ವಗುರು ಬಸವಣ್ಣನವರ ಹತ್ತನೆಯ ವಚನ. ಮಜ್ಜನ ಕೆರೆವೆನಲ್ಲದಾನು ಸಜ್ಜನವೆನ್ನಲಿಲ್ಲಯ್ಯ, ಎನ್ನಲ್ಲೇನರಸುವೆ ನಂಬಿಯೂ ನಂಬದ ಡಂಬಕ ನಾನಯ್ಯ, ಹಾವ ತೋರಿ ಹವಿಯ ಬೇಡುವಂತೆ ಕೂಡಲ ಸಂಗಮ ದೇವ. ಮಜ್ಜನ ಕೆರೆವೆನಲ್ಲದಾನು ಸಜ್ಜನವೆನ್ನಲಿಲ್ಲಯ್ಯ, ಎನ್ನಲೇನರಸುವೆ ನಂಬಿಯೂ ನಂಬದ ಡಂಬಕ ನಾನಯ್ಯ, ಹಾವ ತೋರಿ ಹವಿಯ ಬೇಡುವಂತೆ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಹೃದಯಪೂರ್ವಕ ಧನ್ಯವಾದಗಳು.